ಆತ್ಮೀಯರೇ, ಶುಭ ದಿನ. ಶ್ರೀ ಗೋವರ್ಧನ ಗೋಶಾಲೆಯ ಹೊಸ ಪ್ರಕಲ್ಪ ಶ್ರೀ ಸ್ವರ್ಣನಂದಿನಿ ಗೋಸಂಸ್ಥಾನ ನಿರ್ಮಾಣ ಹಂತದಲ್ಲಿರುವ ಕಟ್ಟಡದ ಮುನ್ನೆಲೆಯ ಕಾರ್ಯ ತಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ಹಾಗೂ ಮಾರ್ಗದರ್ಶನದಲ್ಲಿ ತೀವ್ರವಾಗಿ ಮುಂದುವರಿಯುತ್ತಿದ್ದು, ಬರುವ ಶ್ರೀರಾಮನವಮಿಯ ನಂತರದಲ್ಲಿ ಗೋವೃಂದಕ್ಕೆ ಸಮರ್ಪಿತವಾಗಬೇಕು ಎನ್ನುವಂಥ ಒಂದು ಸಂಕಲ್ಪ ಮತ್ತು ಪರಮಪೂಜ್ಯ ಗುರುಗಳ ಮಾರ್ಗದರ್ಶನ. ಈ ಒಂದು ಕೆಲಸದ ಭಾಗವಾಗಿ ಈ ವಾರದಲ್ಲಿ ತಳಪಾಯಕ್ಕೆ ಮಣ್ಣನ್ನು ತುಂಬಿಸುವ ಕಾರ್ಯ ಶೀಘ್ರವಾಗಿ ನೆರವೇರ್ತಾ ಇದೆ. ಸ್ಥಳೀಯ KARADOLLI ಗ್ರಾಮದ ರೈತರು ಅತ್ಯಂತ ಸಹಕಾರವನ್ನು ಈ ಕಾರ್ಯಕ್ಕೆ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಗೋಶಾಲಾ ಸಮಿತಿಯ ಎಲ್ಲ ಮುಖ್ಯ ಸದಸ್ಯರು ಕೂಡ ನಿತ್ಯವೂ ಕೂಡ ಒಬ್ಬರು ವಿಶೇಷವಾದಂಥ ಉಸ್ತುವಾರಿಯನ್ನು ವಹಿಸಿಕೊಂಡು ಅಲ್ಲಿಯ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ಮೇಲ್ವಿಚಾರಣೆ ಮಾಡುತ್ತಿದ್ದು, ಇನ್ನು ಅಂದಾಜು ಸಾಮಾನ್ಯ ಒಂದು ವಾರದ ಕೆಲಸ ಈ ಮಣ್ಣನ್ನು ತುಂಬಿಸಿಕೊಳ್ಳುವಂತಹ ಕೆಲಸ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಸರಿಸುಮಾರು ಇಪ್ಪತ್ತೈದು ಸಾವಿರ ಸ್ಕ್ವೇರ್ ಫೂಟ್ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುವಂತಹ ಈ ಹೊಸ ಕಟ್ಟಡದಲ್ಲಿ ಭವಿಷ್ಯದಲ್ಲಿ ಐದು ನೂರು ಗೋವುಗಳವರೆಗೆ ಆದಾಗಲೂ ಕೂಡ ಸ್ಥಳಾಭಾವ ಆಯಿತು ಅಂತ ಆಗಬಾರದು ಎನ್ನುವಂಥದ್ದು ಈ ಕಟ್ಟಡದ ಹಿನ್ನೆಲೆಯ ಒಂದು ಉತ್ಸಾಹ ಅಥವಾ ಸಂಕಲ್ಪ. ಆತ್ಮೀಯರೇ, ಈ ಕಟ್ಟಡದ ಸಂಪೂರ್ಣಗೊಳ್ಳುವಿಕೆಯಲ್ಲಿ ತಮ್ಮೆಲ್ಲರ ಪಾತ್ರ ಅಪೇಕ್ಷಿತ. ಈಗಾಗಲೇ ತಾವು ಸ್ವತಃ ಈ ಕಾರ್ಯದಲ್ಲಿ ಭಾಗವಹಿಸಿದ್ದಿರಬಹುದು. ಮುಂದಿನ ದಿವಸಗಳಲ್ಲಿ ನಮ್ಮಂಥದ್ದೇ ಸಮಾನ ಮನಸ್ಕರನ್ನು, ನಿಮ್ಮ ಪರಿವಾರದ ಆಪ್ತೇಷ್ಟರನ್ನು ಕೂಡ ಈ ಗೋಸೇವಾ ಕೈಂಕರ್ಯಕ್ಕೆ ಸಂಯೋಜಿಸಬೇಕು. ಆ ಮೂಲಕವಾಗಿ ಒಂದು ಸಮೃದ್ಧವಾದಂತಹ ಗೋಸಂಸ್ಥಾನ ನಿರ್ಮಾಣವಾಗಿ ಅಲ್ಲಿ ಅನಾಥ, ಅಂಗವಿಕಲ, ಆರಕ್ಷಕ ರಕ್ಷಿತ ಗೋವುಗಳಿಗೊಂದು ನೆಮ್ಮದಿಯ ನೆಲೆ ಸಾಧ್ಯವಾಗಬೇಕು ಎಂಬುದು ಒಂದು ಸದಿಚ್ಛೆ. ತಮ್ಮೆಲ್ಲರ ಪ್ರೀತಿ ಸದಾ ಈ ಮಹತ್ ಕಾರ್ಯದ ಜೊತೆಗಿರಲಿ. ಪಾರಂಪರಿಕವಾಗಿ ನಮ್ಮ ನಮ್ಮ ಮನೆಗಳಲ್ಲಿ ಹತ್ತಾರು ಗೋವುಗಳು ವಾಸವಾಗಿರುತ್ತಿದ್ದ ಕಾಲದಿಂದ ಬಹಳ ದೂರ ಬಂದಿದ್ದೇವೆ. ರೈತನ ಹೃದಯ ಮಂದಿರದ ಇಷ್ಟದೇವತಾ ಮೂರ್ತಿ ಗೋವು ಮಾತ್ರವಲ್ಲ, ಪ್ರತಿಯೊಬ್ಬ ತ್ಯಾಗ ಮನೋಭೂಮಿಕೆಯ ವ್ಯಕ್ತಿಯ ಸತ್ವವೂ ಕೂಡ ಗೋವು. ಸಹಕಾರವಿರಲಿ.